ಹಾಯ್, ಹಲೋ, ನಮಸ್ತೆ. Yogitha Geetha Vlogsಗೆ ಸ್ವಾಗತ. ಉಪ್ಸಾರು ಚಟ್ನಿಗೋಸ್ಕರ ಮೆಣಸಿನ್ಕಾಯಿ ಹುರಿತಾ ಇದ್ದೀನಿ. ಉಪ್ಸಾರು ಚಟ್ನಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಉಪ್ಸಾರು ಚಟ್ನಿ ಮಾಡ್ತಾರೋ ಉದ್ದೇಶ, ನಮ್ಮ ಮನೇಲಿ ಉಪ್ಸಾರು ಚಟ್ನಿ ಖಾಲಿಯಾಗಿತ್ತು, ಅದಕ್ಕೋಸ್ಕರ ಉಪ್ಸಾರು ಚಟ್ನಿ ಮಾಡ್ತಾಯಿದ್ದೆ. ಇದಕ್ಕೆ ಮುಂಚೆನೇ ಮುಗುಳ್ನಗೆ ಮುದ್ದು ಅವರು ಹಿಂಗೆ ಮಾತಾಡ್ತಾ, ವಾಟ್ಸಪ್ಪಲ್ಲಿ ಮಾತಾಡ್ತಾ ಮಾತಾಡ್ತಾ ಏನು ಇವತ್ತು ಊಟ ಅಡುಗೆ ಅಂತ ಕೇಳಿದ್ರು. ಅದಕ್ಕೆ ಮುದ್ದೆ ಮತ್ತು ಸೊಪ್ಪಾಕಿ ಉಪ್ಸಾರು ಮಾಡಿದೆ ಅಂತ ಹೇಳಿದೆ. ರೀ ಉಪ್ಸಾರು ಅಂದರೆ ಏನು ರೀ ಅಂತ ಕೇಳಿದ್ರು. ಮತ್ತು ಉಪ್ಸಾರು ಚಟ್ನಿ ಅಂತ ಹೇಳಿದ್ನಲ್ಲ, ಅದಕ್ಕೆ ಉಪ್ಸಾರು ಚಟ್ನಿ ಹೆಂಗೆ ಮಾಡೋದು ಅಂತ ಕೇಳಿದ್ರು. ನಾನು ಅದಕ್ಕೆ ಅವ್ರಿಗಂದೆ, ಸರಿ ಓಕೆ ಅಂದ್ಬಿಟ್ಟು ಲಿಸ್ಟ್ ಹೇಳ್ತಾಯಿದ್ದೆ, ಹಿಂಗೆ ಹಾಕ್ಕೊಬೇಕು ಹಿಂಗೆ ಹಾಕ್ಕೊಬೇಕು ಅಂತ. ಅರ್ಧ ಮಾತ್ರ ಹೇಳಿದೆ ಅಷ್ಟೇ. ಆಮೇಲೆ ನಾನೇನು ಮಾಡಿದೆ ಅಂದರೆ, ಸುಮ್ಮನೆ ರೀ ಯಾಕ್ರೀ ಯೋಚನೆ ಮಾಡ್ತೀರಾ, ಹೆಂಗಿರೋ ಬ್ಲಾಗ್ ಮಾಡ್ತಾಯಿದ್ದೀನಿ ಯೂಟ್ಯೂಬ್ನಲ್ಲೇ ಹೇಳ್ಕೊಟ್ಬಿಡ್ತೀನಿ ಸುಮ್ಮನೆ ರೀ ಅಂತ ಹೇಳಿದೆ. ಹೆಂಗಿರೋ ನಮ್ಮ ಮನೇಲಿ ಉಪ್ಸಾರು ಚಟ್ನಿ ಖಾಲಿಯಾಗಿತ್ತು, ಅದಕ್ಕೆ ಅಮ್ಮನ ಜೊತೇಲಿದ್ದರು. ಸರಿ, ಇವಾಗ ಉಪ್ಸಾರು ಚಟ್ನಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಏನೇನು ಹಾಕಬೇಕು ಅಂತ ಈಗ ಹೇಳ್ತೀನಿ. ಇದು ಪರ್ಟಿಕ್ಯುಲರಾಗಿ ಮುಗುಳ್ನಗೆ ಮುದ್ದು ಅವರಿಗೆ ಈ ವಿಡಿಯೋ. ಉಪ್ಸಾರು ಮಂಡ್ಯ ಕಡೆ, ಮಂಡ್ಯ ಚನ್ನಪಟ್ಟಣ ಕಡೆ ಉಪ್ಸಾರು ಉಪ್ಸಾರು ಮುದ್ದೆ ತುಂಬ ಫೇಮಸ್ಸು. ನಾವು ಚನ್ನಪಟ್ಟಣದವರಲ್ವಾ, ಅದರಿಂದಾಗಿ ನಾವು ಮಾಡ್ತೀವಿ. ನೋಡಿ, ಇಷ್ಟು ಮೆಣಸಿನ್ಕಾಯಿ ತೊಗೊಬೇಕು. ಇನ್ನೂ ತೊಗೊಂಡಿದ್ದೆ, ಅಮ್ಮ ಏನು ತಿಂಗ್ಳಾನ್ಗಟ್ಲೆ ಮಾಡ್ಕೊಂಡು ತಿಂತೀಯ ನೀನು, ಇಷ್ಟೊಂದು ತೊಗೊಂಡಿದ್ಯಲ್ಲ ಅಂತ ಇದ್ದರು. ಅದಕ್ಕೆ ಈಗ ಸ್ವಲ್ಪ ತೊಗೊಂಡೆ. ನೋಡಿ, ಸ್ವಲ್ಪ ಎಲ್ಲ ಫ್ರೈ ಮಾಡ್ಕೊಬೇಕು. ತೀರಮನ ಫ್ರೈ ಮಾಡ್ಕೊಬೇಡಿ, ಸೀದೋಗ್ಬಿಟ್ರೆ ಚೆನ್ನಾಗಿರಲ್ಲ. ಇಷ್ಟು ನಾನು ಎಷ್ಟು ಫ್ರೈ ಮಾಡಿದ್ದೀನೋ ಅಷ್ಟು ಫ್ರೈ ಮಾಡಬೇಕು. ಒಂದು ಗೊರಕೆ ಗೊರಕೆ ಏನು ಮಾಡೋದು ನೋಡಿ, ಹಾಕ್ಕೊಂಡಿದ್ದೀನಿ. ಈಗ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ಇಷ್ಟು ಮೆಣಸಿನ್ಕಾಯಿಗೆ ಇಷ್ಟು ಜೀರಿಗೆ ಹಾಕ್ಕೊಬೇಕು, ಮೆಣಸು ಇಷ್ಟು ಹಾಕ್ಕೊಳ್ಬೇಕಂತೆ. ನೋಡಿ, ಅಮ್ಮ ಎಲ್ಲ ಹಾಕ್ಕೊಡ್ತಾ ಇರೋದು. ಇಷ್ಟು ಹಾಕ್ಕೊಂಡೆ. ನೋಡಿ, ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದಾಯಿತು, ಜೀರಿಗೆ ಹಾಕ್ಕೊಂಡಿದ್ದಾಯಿತು, ಮೆಣಸು ಹಾಕ್ಕೊಂಡಿದ್ದಾಯಿತು. ಇಷ್ಟು ಶುಂಠಿ ಶುಂಠಿ ಅಲ್ಲ, ಏನಂತಾರೆ, ಹುಣ್ಸೆಹಣ್ಣು ಹಾಕ್ಕೊಬೇಕು. ಆಮೇಲೆ ಇಷ್ಟು ಉಪ್ಪು ಹಾಕ್ಕೊಬೇಕು.
ಈ ರೀತಿ ಪೌಡ್ರ್ ಹಾಕಿದ ಆದಮೇಲೆ ಬೆಳ್ಳುಳ್ಳಿ ಹಾಕ್ಕೊಬೇಕು. ಬೆಳ್ಳುಳ್ಳಿ ಹಾಕ್ಬಿಟ್ಟು ಮತ್ತೆ ಅದನ್ನ ಗ್ರೈಂಡ್ ಮಾಡ್ಕೊಬೇಕು. ಒಂಚೂರು ನೀರು ಹಾಕ್ಬಿಟ್ಟು ಗ್ರೈಂಡ್ ಮಾಡ್ಕೊಬೇಕು. ಅದು ಸ್ವಲ್ಪ ನೋಡ್ಕೊಂಡು ನೋಡಿಕೊಂಡು ನೀರು ಹಾಕ್ಕೊಳ್ಬೇಕು. ಇಲ್ಲಾಂದರೆ ತೀರ ತೆಳ್ಳಕ್ಕಾದರೆ ಚೆನ್ನಾಗಿರಲ್ಲ, ಸ್ವಲ್ಪ ಗಟ್ಟಿಗೆ ಇರಬೇಕು ಚಟ್ನಿ. ನೋಡಿ, ನಾನು ಸ್ವಲ್ಪನೇ ಸ್ವಲ್ಪನೇ ನೀರು ಹಾಕ್ಕೊಂಡು ನೋಡಿ ಈ ಲೆವೆಲ್ಗೆ ಚಟ್ನಿ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಆಗುತ್ತೆ ಚಟ್ನಿ. ಇದಕ್ಕೆ ಹೇಳ್ಬೇಕಂದ್ರೆ ಟೊಮೆಟೊ ಹಣ್ಣು, ಕೊತ್ತಂಬರಿ ಸೊಪ್ಪು, ಅಂದರೆ ಟೊಮೆಟೊ ಹಣ್ಣು ಬೇಯಿಸಿರೋ ಟೊಮೆಟೊ ಹಣ್ಣು ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಇನ್ನೂ ಟೇಸ್ಟ್ ಇರುತ್ತೆ. ಆದರೆ ಜಾಸ್ತಿ ದಿನ ಇಟ್ಕೊಳ್ಳೋಕ್ಕಾಗಲ್ಲ ಫ್ರಿಜ್ನಲ್ಲಿ. ಅದರಿಂದಾಗಿ ಅದೆರಡು ಸ್ಕಿಪ್ ಮಾಡಿಬಿಟ್ಟು ಈ ರೀತಿ ಮಾಡಿಕೊಂಡ್ರೆ ಏನಿಲ್ಲ ಅಂದರೂ ಒಂದು ತಿಂಗಳಾದರೂ ಸ್ಟೋರ್ ಮಾಡ್ಕೊಬೋದು. ಚಟ್ನಿ ಮಾಡಿದಾಯಿತು. ಮತ್ತು ಇವಾಗ ಉಪ್ಸಾರು ಮಾಡ್ತಾಯಿದ್ದೀನಿ. ಇವ್ರು ಕೇಳ್ತಾಯಿದ್ರು, ಯಾರು ಆಶಾರಾಣಿ ಅವ್ರು ಕೇಳ್ತಾಯಿದ್ರು, ಉಪ್ಸಾರು ಅಂದರೆ ಏನು ಅಂದ್ಬಿಟ್ಟು ಕೇಳ್ತಾಯಿದ್ರು. ಉಪ್ಸಾರು ಅಂದರೆ ಹಿಂಗೆ ನೀರು ಮತ್ತು ಬೇಳೆ ಟೊಮೆಟೊ ಹಣ್ಣು ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೊಂಡು ಲಾಸ್ಟಲ್ಲಿ ಉಪ್ಪಾಕಿ ಮತ್ತು ಅದ್ರ ಜೊತೆ ಎಲ್ಲ ಥರನೂ ಆ್ಯಡ್ ಮಾಡ್ಬೋದು. ಒಂದ್ಸಲ ಬೀನ್ಸ್ ಹಾಕ್ಕೊಂಡು ಉಪ್ಸಾರು ಮಾಡ್ಕೊಬೋದು, ಹೀರೆಕಾಯಿ ಹಾಕಿ ಉಪ್ಸಾರು ಮಾಡ್ಬೋದು, ಮತ್ತು ಸೊಪ್ಪು ಯಾವ್ದಾದ್ರು ಬೇರೆ ಥರ ಏನೋ ಕೀರೆ ಸೊಪ್ಪು ಅಂಥದ್ದು ಬೇಕಾದ್ರೆ ಹಾಕ್ಕೊಬೋದು, ನುಗ್ಗೆ ಸೊಪ್ಪು ಹಾಕ್ಕೊಬೋದು. ಈ ರೀತಿ ನುಗ್ಗೆ ಸೊಪ್ಪು ಸೊಪ್ಪುಗಳಿಗೆಲ್ಲ ಟೊಮೆಟೊ ಹಣ್ಣು ಬೇಕಾದ್ರೆ ಆ್ಯಡ್ ಮಾಡೋಂಗಿಲ್ಲ, ಬೇರೆ ಎಲ್ಲದಕ್ಕೂ ಟೊಮೆಟೊ ಹಣ್ಣು ಆ್ಯಡ್ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಜ್ವರ ಬಂದಾಗ ಈ ರೀತಿ ತಿನ್ನೋಕ್ಕೆ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ, ಆರಾಮಾಗೆ ಹೋಗುತ್ತೆ ಮತ್ತು ತುಂಬ ಒಳ್ಳೆಯದು ಕೂಡ. ಈ ರೀತಿ ಚೆನ್ನಾಗಿ ಕುದಿಸ್ಕೊಂಡು ವಿಷಲ್ ಕೂಗಿಸ್ಕೊತೀನಿ ನಾನು. ಒಂದು ವಿಷಿಲ್, ಅದೇ ಬೇಳೆ ಬೀನ್ಸೆಲ್ಲ ಬೇಯಬೇಕಲ್ವ, ಹಂಗೆ ಒಂದು ವಿಷಿಲು ಇಲ್ಲ ಎರಡು ವಿಷಿಲು ಕೂಗಿಸ್ಕೊಂಡ್ರೆ ಉಪ್ಸಾರು ರೆಡಿ ಆಗುತ್ತಪ್ಪ. ಇದು ಸುಮಾರು ವರ್ಷದ ಹಿಂದಿನ ವಿಡಿಯೋ, ಇವತ್ತು ಎಡಿಟಿಂಗ್ ಮಾಡಿ ಹಾಕ್ತಾ ಇದ್ದೀನಿ ನೋಡಿ. ವಿಡಿಯೋ ಹಾಕೋಕ್ಕೆ ಇವತ್ತು ಕಾಲ ಕೂಡು ಬಂದಿದೆ ನೋಡಿ. ಈ ರೀತಿ ಮುದ್ದೆ, ಉಪ್ಸಾರು ಚಟ್ನಿ ಮತ್ತು ಬೀನ್ಸ್ ಹಾಕಿ, ಬೇಳೆ ಹಾಕಿ, ಟೊಮೆಟೊ ಹಣ್ಣು ಹಾಕಿ ಉಪ್ಸಾರು. ಈ ರೀತಿ ಉಪ್ಸಾರನ್ನ ಈ ರೀತಿ ಕಲಿಸ್ಕೊಂಡು ನೀರು ಬರುತ್ತಲ್ಲ ಅದನ್ನು ಈ ರೀತಿ ಹಾಕ್ಕೊಂಡು ಸೈಡಲ್ಲಿ ಕಾಳುಗಳೆಲ್ಲ ಹಾಕ್ಕೊಂಡು ಆ ನೀರಿಗೆ ಚಟ್ನಿನ ಮಿಕ್ಸ್ ಮಾಡಿಕೊಂಡು ತಿನ್ನೋದು, ಮುದ್ದೆಗೆ ಹಚ್ಕೊಂಡು ತಿನ್ನೋದು.
ಅಪ್ಪ ತಿಂತಾಯಿದ್ರು ಊಟ, ಸುಮ್ಮನೆ ಹಿಂಗೆ ವಿಡಿಯೋ ಮಾಡಿಕೊಂಡೆ. ಹಂಗೆ ಇದಕ್ಕೆ ಉಪ್ಸಾರು ಅನ್ನೋದು, ಉಪ್ಸಾರು ಉಪ್ಸಾರು ಚಟ್ನಿ ಅನ್ನೋದು, ಓಕೆನಾ? ಇದು ಚನ್ನಪಟ್ಟಣ ಮಂಡ್ಯ ಕಡೆ ಎಲ್ಲ ತುಂಬ ಫೇಮಸ್ ಇದೆ. Thank you so much ಇಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ, ಓಕೆನಾ? Thank you so much.